ಸಿಂಧನೂರು ತಾಲೂಕನ್ನು ಜಿಲ್ಲೆಯನ್ನಾಗಿ ಘೋಷಿಸುವಂತೆ ಜಿಲ್ಲಾ ಹೋರಾಟ ಸಮಿತಿ ರಚನೆಯ ಪೂರ್ವಭಾವಿ ಸಭೆ. ವಿಧಾನ ಪರಿಷತ್ತು ಸದಸ್ಯರಾದ ಬಸವನಗೌಡ ಬಾರ್ದಲಿರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಹಲವಾರು ಗಣ್ಯರು ಭಾಗಿ. ಎಂಎಲ್ಸಿ ಸ್ಥಾನಕ್ಕೆ ಧಕ್ಕೆ ಬಂದರೂ ಪರವಾಗಿಲ್ಲ, ನಾನು ಈ ಹೋರಾಟಕ್ಕೆ ಸಿದ್ಧ, ಬಸವನಗೌಡ ಬಾರ್ದಲಿ ಘಂಟಾಘೋಷ ಹೇಳಿಕೆ. ಎಸ್ ವೀಕ್ಷಕರೇ, ರಾಯಚೂರು ಜಿಲ್ಲಾ ಸಿಂಧನೂರು ಪಟ್ಟಣದ ಟೌನ್ ಹಾಲ್ನಲ್ಲಿ ಸಿಂಧನೂರು ತಾಲೂಕನ್ನು ಜಿಲ್ಲೆಯನ್ನಾಗಿ ಘೋಷಿಸುವಂತೆ ನವಸಂಕಲ್ಪ ನವಸಿಂಧೂರು ಎಂಬ ಘೋಷಣೆ ವಾಕ್ಯದೊಂದಿಗೆ ವಿಧಾನ ಪರಿಷತ್ತು ಸದಸ್ಯರಾದ ಬಸವನಗೌಡ ಬಾರ್ದಲಿರವರ ನೇತೃತ್ವದಲ್ಲಿ ಸಿಂಧನೂರು ತಾಲೂಕನ್ನು ಜಿಲ್ಲೆಯನ್ನಾಗಿ ಘೋಷಿಸಲು ಸಿಂಧನೂರು ಜಿಲ್ಲಾ ಹೋರಾಟ ಸಮಿತಿ ರಚಿಸುವ ಕುರಿತು ಪೂರ್ವಭಾವಿ ಸಭೆ ನಡೆಯಿತು. ರಾಯಚೂರು ಜಿಲ್ಲೆ ಸಿಂಧನೂರು ಜಿಲ್ಲೆಯನ್ನಾಗಿಸಲು ಸಿಂಧನೂರು ಜಿಲ್ಲೆಗೆ ಯಾವ ಯಾವ ತಾಲೂಕುಗಳನ್ನು ಆಯ್ಕೆ ಮಾಡಬೇಕೆನ್ನುವುದರ ಬಗ್ಗೆ ಹಾಗೂ ಇನ್ನಿತರ ವಿಷಯಗಳ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ತು ಸದಸ್ಯರಾದ ಬಸವನಗೌಡ ಬಾರ್ದಲಿರವರು ಮಾತನಾಡಿ, ಸಿಂಧನೂರು ತಾಲೂಕು ಜಿಲ್ಲೆ ಆಗಲೇಬೇಕು, ಸಮಯ ಬಂದರೆ ನನ್ನ ಎಂಎಲ್ಸಿ ಸ್ಥಾನಕ್ಕೆ ಧಕ್ಕೆ ಬಂದರೂ ಪರವಾಗಿಲ್ಲ ಎಂದು ಘಂಟಾಘೋಷವಾಗಿ ನುಡಿದಿದ್ದು ಅವರ ಪ್ರಾಮಾಣಿಕತೆ ನಿಜಕ್ಕೂ ಸೋಜಿಗದಂತಿತ್ತು. ಕಾರ್ಯಕ್ರಮದಲ್ಲಿ ಚುನಾಯಿತ ಜನಪ್ರತಿನಿಧಿಗಳು, ಶ್ರೀಗಳು, ಚಿಂತಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿದ್ಯಾರ್ಥಿ ಯುವಜನರು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ರಾಯಚೂರು ಜಿಲ್ಲಾ ವರದಿಗಾರರು ಬಸವಂತ ಹೆಚ್. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸಲಹೆಯನ್ನ, ಮಾರ್ಗದರ್ಶನವನ್ನ ಸಿಂಧನೂರು ಜಿಲ್ಲೆ ಆಗಲಿಕ್ಕೆ ಅನೇಕ ವಿಚಾರಗಳನ್ನ ಹಂಚಿಕೊಂಡಿದೆ. ಅವರಿಗೆ ಮೊಟ್ಟ ಮೊದಲಾಗಿ ನಾನು ಒಬ್ಬ ವಿಧಾನ ಪರಿಷತ್ ಸದಸ್ಯನಲ್ಲ, ಯಾವತ್ತೂ ನಾನು ಅಧಿಕಾರದಿಂದ ಬಿದ್ದವನು ಅಲ್ಲ. ಈ ಊರಿನ ಒಬ್ಬ ಮನೆಯ ಮಗನಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನೊಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ಇಲ್ಲಿ ಮಾತನಾಡ್ತಾ ಇದ್ದೇನೆ. ಒಬ್ಬ ಸಿಂಧನೂರಿನ ಪ್ರಜೆಯಾಗಿ ನಿಮ್ಮ ಮುಂದೆ ಕೆಲವೊಂದು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಯಾರಾದರೂ ನಮ್ಮ ನಾಯಕರು ಮಾತನಾಡಿದರೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಅಂತೇಳಿ ನಾನು ಸುಮಾರು ನಲವತ್ತು ಐವತ್ತು ವರ್ಷದ ರೆಕಾರ್ಡ್ಗಳನ್ನು ತರಿಸಿದೆ. ಆದರೆ ಸಿಂಧನೂರು ಜಿಲ್ಲೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಯಾರು ಧ್ವನಿ ಎತ್ತಿದ್ದಿಲ್ಲ. ವಿಧಾನ ಪರಿಷತ್ತಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು. ಸಭಿಸಿ ನೋಡುವಂತ ಸಂದರ್ಭದಲ್ಲಿ ಇವತ್ತು ನಾನು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ಲೋಪದೋಷಗಳು ಏನೇನಾಗಿದೆ ಅನ್ನೋದನ್ನ ಮುಂದಿಡ್ತಾ ಇದೆ. ತೆಗೆದಂತ ಸಂದರ್ಭದಲ್ಲಿ ಇವತ್ತು ಅದನ್ನು ನೋಡಿದಂತ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರ ಜೊತೆ ಮಾತನಾಡಿದೆ. ಇದನ್ನ ಪ್ರಸ್ತಾವನೆಯನ್ನು ನಾನು ಅವ್ರು ಹೇಳಿದ್ರು, ನೀವು ನೋಡಿದ್ರೆ ಏನ್ ಚರ್ಚೆ ಆಯ್ತು ಅನ್ನೋದ್ರ ಬಗ್ಗೆ. ಆದ್ರೆ.